ಸೇರ್ಕೊಂಡ್ಬಿಟ್ರು ಅವರು. ಆದಾಗ್ಯೂ ಕೂಡ ಅವುಗಳ ಮಧ್ಯದಲ್ಲಿಯೂ ಕೂಡ ಮನೆಗೆ ಬಂದಿರತಕ್ಕಂಥ ಅತಿಥಿಗಳನ್ನು ಸತ್ಕರಿಸುವುದರಲ್ಲಿ, ಅವರನ್ನು ಉಪಚರಿಸುವುದರಲ್ಲಿ ಎಂದೂ ವಿಶ್ವನಾಥ್ ದತ್ ಅವರು ಹಿಂದೆ ಬೀಳಲಿಲ್ಲ. ಅವರ ಮನೆ ಧನ ಜನಗಳಿಂದ ಯಾವಾಗಲೂ ತುಂಬಿ ತುಳುಕ್ತಾ ಇತ್ತು. ಯಾವ ಸುಖಕ್ಕೂ ಅಲ್ಲಿ ಅಭಾವವಿರಲಿಲ್ಲ ವಿಶ್ವನಾಥ್ ದತ್ ಅವರ ಮನೆಯಲ್ಲಿ. ಬಡಬಗ್ಗರು ಎಂದೂ ಅವ್ರ ಮನೆಗೆ ಹೋದರೆ ಖಾಲಿ ಕೈಯಿಂದ ಎಂದೂ ಹಿಂದೆ ತಿರುಗಿ ಬರ್ತಿದ್ದಿಲ್ಲ. ದಾನಕ್ಕೆ ಎತ್ತಿದ ಕೈ ಇತ್ತು ವಿಶ್ವನಾಥ್ ದತ್ ಅವರು. ತಮ್ಮ ತಂದೆ ಏನೋ ಸನ್ಯಾಸಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಮನೆ ಬಿಟ್ಟು ಹೋದ್ರು ಅಂತ ಹೇಳಿ ಸನ್ಯಾಸಿಗಳಿಗೂ ಮೇಲೆ ಏನೂ ಸಿಟ್ಟಿಲ್ಲ. ಅವ್ರ ಮನೆಗೆ ಬಂದರೆ ಅತ್ಯಂತ ಆದರದಿಂದ ಸನ್ಯಾಸಿ ಸತ್ಸಂಗರನ್ನು ಸಂತರನ್ನು ಕೂಡ ಅವರು ಆದರಾತಿಥ್ಯವನ್ನು ನೀಡಿ ಅವರನ್ನು ಗೌರವಿಸ್ತಿದ್ರು. ಅದಕ್ಕೇನು ಕಡಿಮೆ ಇದ್ದಲ್ಲ. ಆ ಸಾಧು ಸಂತರಿಗೆ ಅವರ ಮನೆ ಒಂದು ರಾಜಾಶ್ರಯವಾದ ವಾದಂತೆ ಭಾಸವಾಗ್ತಿತ್ತು. ಇನ್ನು ಅವರ ಹೆಂಡತಿ ಭುವನೇಶ್ವರಿ ದೇವಿ ಹೆಂಗಸರಿಗೆ ಒಪ್ಪುವ ಸ್ವಭಾವದಂತೆ ಅತ್ಯಂತ ಭಕ್ತಿ ಪರಾಯಣಿಯಳಾಗಿದ್ದಳು. ಎಲ್ಲ ಸುಲಕ್ಷಣಗಳು ತಾಯಿ ಭುವನೇಶ್ವರಿಯಲ್ಲಿ ಕಾಣಬಹುದಿತ್ತು, ನಾವು ಕಾಡ್ತಾ ಇರ್ತಿತ್ತು. ಹೀಗಾಗಿ ಅವರು ಕಾಶಿಯಲ್ಲಿರ್ತಕ್ಕಂಥ ಅವರ ಬಂಧುಗಳಿಗೆ ತಮಗೆ ಸಾಧ್ಯವಾದಾಗಲೆಲ್ಲ ಮುಡಿಪುಗಳನ್ನು, ಕಾಣಿಕೆಗಳನ್ನು ಕಾಶಿ ವಿಶ್ವನಾಥನಿಗೆ ಅರ್ಪಣೆ ಮಾಡಲಿಕ್ಕೆ ತಮ್ಮ ಬಂಧುವರ್ಗದವರು ಯಾವಾಗಲೂ ಬಂದಾಗ ಅವ್ರ ಜೊತೆ ಕೊಟ್ಟು ಕಳಿಸ್ತಾ ಇದ್ರು ಅವರು. ನಾಲ್ಕು ಹೆಣ್ಮಕ್ಕಳು ಮತ್ತೆ ಒಂದು ನಂತರ ಒಂದು ಗಂಡು ಮಗು ಬೇಕು ಅಂತಕ್ಕಂಥ ಕಲ್ಪನೆ. ಇವತ್ತೆಲ್ಲ ಕಾಲ ಬದಲಿಯಾಗಿದೆ. ಸರ್ಕಾರದ ಘೋಷಣೆ ಮೇರೆಗೆ ಈಗ ಒಂದು ಮೂವತ್ತು ವರ್ಷಗಳ ಹಿಂದೆ ಒಂದು ಘೋಷಣೆ ಇತ್ತು, ನಾವಿಬ್ಬರು ನಮಗಿಬ್ಬರು ಅಂತ ಹೇಳಿ. ಅದು ಬದಲಾವಣೆಯಾಗಿ ನಾವಿಬ್ಬರು ನಮಗೊಬ್ಬರು ಆತು. ಇತ್ತಿತ್ತಲಾಗಂತೂ ನಾವಿಬ್ಬರು ಮತ್ತೆ ಯಾಕೆ ನಮಗೆ ಮತ್ತೊಬ್ಬರು ಅಂತೇಳಿ ಮಕ್ಕಳನ್ನೇ ಹಡಿಲಾರ್ದಂಥ ಒಂದು ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ನಾವು ನೋಡ್ಲಿಕ್ಕತ್ತಿದ್ದೇವೆ. ಆದರೆ ಅವ್ರಿಗೆ ಹಾಗಿತ್ತು, ಒಂದು ಗಂಡು ಮಗು ಬೇಕು ಅಂತಕ್ಕಂಥ ಅಪೇಕ್ಷೆ ಅವ್ರದ್ದಿತ್ತು. ಒಂದು ಸಾರಿ ಅವ್ರಿಗೆ ಒಂದು ಕನಸು, ಬೆಳಗಿನ ಜಾವದಲ್ಲಿ ಆ ಕನಸು, ಅದರಲ್ಲಿ ಕಾಶಿ ವಿಶ್ವನಾಥನೇ ದರ್ಶನ ನೀಡಿ, ಮಾತೆ ನಿನ್ನ ಇಷ್ಟಾರ್ಥ ಇನ್ನು ಕೆಲವೇ ದಿನಗಳಲ್ಲಿ ಈಡೇರ್ತದೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಂತಹ ಒಂದು ಅನುಭವ ಅವರಿಗಾಯಿತು. ಕಣ್ ತೆಗೆದು ನೋಡ್ತಾರೆ, ಮನೆ ತುಂಬ ಎಲ್ಲ ಬೆಳಕು ಕಾಣ್ತಾ ಇತ್ತು ಅವರಿಗೆ ಆ ರಾತ್ರಿಯಲ್ಲೂ ಕೂಡ. ಅವ್ರಿಗೇನೋ ಒಂದು ಹೊಸ ಅನುಭವ ಆಯಿತು. ಮುಂದೆ ಅದರ ಫಲವಾಗಿ ಇವತ್ತು ನಾವೇನು ವಿವೇಕಾನಂದರು ಅಂತ ಹೇಳ್ತೇವೆ, ಅವರ ಜನನ ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಅವರ ಜನನವಾಯಿತು.
ಅವರಿಗೆ ತಾಯಿ, ನಮಗೆಲ್ಲ ಪಠ್ಯಪುಸ್ತಕದಲ್ಲಿ ಗೊತ್ತಿರುವಂತೆ ವಿವೇಕಾನಂದರು ಇದು ರಾಮಕೃಷ್ಣ ಪರಮಹಂಸರು ಇಟ್ಟ ನಾಮ. ರಾಮಕೃಷ್ಣ ಪರಮಹಂಸರನ್ನು ತಮ್ಮ ಗುರುಗಳು ಅಂತ ಸ್ವೀಕರಿಸಿದ ನಂತರ ಆ ಗುರುಮುಖೇನ ಬಂದಿರತಕ್ಕಂಥ ಹೆಸರು ವಿವೇಕಾನಂದ. ಮನೆಯಲ್ಲಿ ನಾವು ಪಠ್ಯಪುಸ್ತಕದಲ್ಲಿ ನೋಡಿದ್ದೆಲ್ಲ ಹೆಸರು ನರೇಂದ್ರ ಅಂತ ಹೇಳಿ. ಪರಮಪೂಜ್ಯರ ಪೂರ್ವಾಶ್ರಮದ ಹೆಸರು ಕೂಡ ವೀರೇಶ ಅಂತಲೇ ಇದೆ. ಬಹಳಷ್ಟು ಹೋಲಿಕೆ ಆಗ್ತದೆ. ವೀರೇಶ ಅನ್ನಪ್ರಾಶನ ಸಮಯದಲ್ಲಿ ಅವರ ಹೆಸರನ್ನ ನರೇಂದ್ರನಾಥ ಅಂತ ಹೇಳಿ ಮತ್ತೊಮ್ಮೆ ಅನ್ನಪ್ರಾಶನ ಮಾಡುವಾಗ ಭಾರತೀಯ ಸಂಸ್ಕೃತಿಯಲ್ಲಿ ಷೋಡಶ ಸಂಸ್ಕಾರಗಳಿವೆ. ತಾಯಿ ಗರ್ಭಧಾರಣೆ ಮಾಡಿದಿಂದ ಹಿಡಿದು ಅಂತ್ಯ ಸಂಸ್ಕಾರ ಅಂತ ಕೊನೆಯದದು. ಆ ಮಧ್ಯದಲ್ಲಿ ಒಟ್ಟಾರೆಯಾಗಿ ನಮಗೆ ಹದಿನಾರು ಸಂಸ್ಕಾರಗಳು ಬರ್ತವೆ. ಅದರಲ್ಲಿ ಅನ್ನಪ್ರಾಶನ ಒಂದು ಸಂಸ್ಕಾರ. ಮಗುವಿಗೆ ಮೊದಲ ತುತ್ತು ಏನು ಪ್ರಾರಂಭ ತಾಯಿ ಉಣಿಸ್ತಾಳಲ್ಲ, ಅದು ಅನ್ನಪ್ರಾಶನ ಅಂತ ಹೇಳಿ. ಆ ಅನ್ನಪ್ರಾಶನ ಸಮಯದಲ್ಲಿ ಆ ವೀರೇಶ ಹೆಸರನ್ನ ನರೇಂದ್ರ ಅಂತ ಹೇಳಿ ಮತ್ತೊಮ್ಮೆ ಅವರು ನಾಮಕರಣ ಮಾಡಿದರು. ಬಾಲ್ಯದಲ್ಲಿದ್ದಾಗ ತುಂಬ ಮಕ್ಕಳಂತೆ ತುಂಟು ಸ್ವಭಾವ ಭಾಳ ಇರ್ತಿತ್ತು ವಿವೇಕಾನಂದರಲ್ಲಿ, ನರೇಂದ್ರನಲ್ಲಿ. ಸ್ನಾನ ಮಾಡುವ ಸಮಯದಾಗಂತೂ ಆ ತಾಯಿಯನ್ನು ಗೋಳಾಡಿಸ್ಬಿಡ್ತಿದ್ರಂತೆ. ಆಸಕ್ತಿದಾಯಕವಾಗಿರ್ತಕ್ಕಂಥ ಕ್ರೀಡಾ ವಿಭಾಗಗಳಾಗಿದ್ದವು ಅವರಿಗೆ. ಆದರೆ ಅವರಿಗೆ ಅವ್ರದ್ದು ಒಂದು ದೌರ್ಬಲ್ಯವನ್ನು ಅವರ ತಾಯಿ ಕಂಡು ಹಿಡಿದಿದ್ಲು, ಮಗನ ದೌರ್ಬಲ್ಯ. ಅವ ಬಹಳ ತುಂಟತನ ಮಾಡ್ಲಿಕ್ಕತ್ರ ಆ ನರೇಂದ್ರನಾಥನಿಗೆ ಪ್ರೀತಿಯಿಂದ ತಾಯಿ ಬಿಲೆ ಬಿಲೆ ಅಂತ ಕರಿತಿದ್ಲು ಅವನನ್ನು. ನಾವೆಲ್ಲ ಮನೆಯೊಳಗೆ ನಮ್ಮ ಮಕ್ಕಳಿಗೆಲ್ಲ ಚಿಂಟು, ಬಂಟಿ, ಕಂಟಿ ಅಂತ ಏನೇನು ಹೆಸರಿಟ್ಟಿರ್ತೇವಲ್ಲ, ಆ ರೀತಿಯಾಗಿ ಬಿಲೆ ಅಂತ ಹೇಳಿ ಅವನನ್ನು ಸಂಬೋಧಿಸ್ತಾ ಇದ್ರು ಅವ್ರ ತಾಯಿ. ನೋಡು, ನೀನು ಹೀಗೆ ತುಂಟತನ ಮಾಡಿದರೆ ನೀನೇನು ಕೈಲಾಸ ಪರ್ವತಕ್ಕೆ ಹೋಗ್ಬೇಕಂತೆಲ್ಲ ಶಿವ ನಿನ್ನನ್ನು ಅಲ್ಲಿ ಕರ್ಕೊಳ್ಳೋಂಗಲ್ಲ ಅಂತ ಹೇಳಿದ್ರೆ ಮಾತ್ರ ಮಾತ್ರ ಮಂತ್ರಮುಗ್ಧನಾಗಿ ನಿಂತ್ಕೊಂಡ್ಬಿಡ್ತಿದ್ದಿಲ್ಲ. ನಾನು ಶಿ ಕೈಲಾಸ ಪರ್ವತಕ್ಕೆ ಹೋಗಲೇಬೇಕು, ಶಿವನ ಹತ್ರ ಹೋಗ್ಬೇಕಂತಕ್ಕಂಥದ್ದು ಉತ್ಕಟವಾಗಿರ್ತಕ್ಕಂಥ ಬಯಕೆ ಬಾಲ್ಯದಿಂದಲೂ ಅವ್ರಿಗಿತ್ತು. ನೀನು ಹೀಗೆ ತುಂಟತನ ಮಾಡಿದರೆ ಶಿವ ನಿನ್ನನ್ನು ಕೈಲಾಸ ಪರ್ವತಕ್ಕೆ ಕರ್ಕೊಳ್ಳೋಂಗಿಲ್ಲ ಅಂದಾಗ ಮಾತ್ರ ತಾಯಿ ಹೇಳಿದ್ದನ್ನು ಕೇಳಲಿಕ್ಕೆ ಮಂತ್ರಮುಗ್ಧನಾಗಿ ನಿಂತ್ಕೋತಿದ್ದ. ಅಂತಹ ವ್ಯಕ್ತಿ ಧ್ಯಾನ, ಪ್ರಾಣಾಯಾಮ, ಯೋಗ ಇವುಗಳಲ್ಲಿ ಸಿದ್ಧಿಯಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ತಮ್ಮ ಓಣಿಯಲ್ಲಿರ್ತಕ್ಕಂಥ ಸಹಪಾಠಿಗಳನ್ನು ಕರೆದುಕೊಂಡು ತಮ್ಮ ಹೂದೋಟದಲ್ಲೇ ಒಮ್ಮೆ ಧ್ಯಾನಕ್ಕೆ ಕೂತಾಗ ಅವರ ಸ್ನೇಹಿತರದ್ದು ಧ್ಯಾನ ಬೇಗನೆ ಮುಗಿತಿತ್ತು. ಇವರು ಧ್ಯಾನಕ್ಕೆ ಕೂತಿದ್ರು ಅಂತಂದ್ರೆ ಒಂದು ಸಾರಿ ಘಟನೆ, ಅವರ ಮುಂದ್ಗಡೆನೆ ದೊಡ್ಡ ನಾಗರಹಾವು ಬಂದು ಹೆಡೆ ಎತ್ತಿ ನಿಂತ್ಕೊಂಡ್ರು ಕೂಡ ಇವ್ರಿಗೆ ಎಚ್ಚರವೇ ಇದ್ದಿದ್ದಿಲ್ಲ ನರೇಂದ್ರನಾಥನಿಗೆ. ಮನೆಯವ್ರನ್ನೆಲ್ಲ ಕರ್ಕೊಂಡ್ಬಂದ್ರು ಕೂಡ ಗಂಟೆಗಟ್ಟಲೆ ಧ್ಯಾನಾಸಕ್ತನಾಗಿ ಬಿಡ್ತಕ್ಕಂಥ ಒಂದು ಸ್ವಭಾವ ಅವ್ರದ್ದಾಗಿತ್ತು. ಒಂದು ಬಂಧುಗಳ ಒಂದು ಮದುವೆ ಸಮಾರಂಭಕ್ಕೆ ಅಟೆಂಡ್ ಆಗಬೇಕು ಅಂತ ಹೊರಟಿರ್ತಾರೆ. ಸಾಮಾನ್ಯವಾಗಿ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನು ಕೇಳುವಂತೆ, ನೀನು ಮುಂದೆ ಓದಿದ ನಂತರ ಏನಾಗ್ತೀಯಪ್ಪ ಅಂತ ಹೇಳಿ ನಾವು ಮಕ್ಕಳನ್ನು ಕೇಳ್ತೇವಲ್ಲ, ಹಾಗೆ ವಿಶ್ವನಾಥ್ ದತ್ತರು ಕೂಡ ಮಗನನ್ನು ಕೇಳ್ತಾರೆ, ನರೇಂದ್ರ ಮುಂದೇನಾಗ್ತೀಯಪ್ಪ ನೀನು ಅಂತ ಹೇಳಿ. ತಕ್ಷಣ ನೋಡಿ ಹೇಳ್ತಾನೆ, ಟಾಂಗ ಓಡಿಸೋನಾಗ್ತೇನೆ ಅಂತ ಹೇಳಿ ಹೇಳ್ತಾನೆ. ತಂದೆಗೆ ತುಂಬ ಸಿಟ್ಟು ಬರ್ತದೆ ವಿಶ್ವನಾಥ್ ದತ್ತರಿಗೆ. ಚೆನ್ನಾಗಿ ಬಾರಿಸ್ಬಿಡ್ತಾರೆ ಇವರನ್ನು. ಆದರೆ ತಾಯಿ ಹೇಳ್ತಾಳೆ, ನೀವು ಮಗನನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಎಲ್ಲರ ಮನೆಯಲ್ಲೂ ಇದೆ, ತಾಯಿ ಮಕ್ಕಳನ್ನು ಅರ್ಥ ಮಾಡ್ಕೊಂಡಂತಂದೆ ಅರ್ಥ ಮಾಡ್ಕೊಳ್ಳಲು ಎಷ್ಟೋ ಸಾರಿ ವಿಫಲರಾಗಿರ್ತಾರೆ. ನೀವು ಏನು ಹಾಗಂದ್ರೆ, ನೋಡು ನಾನು ಇವನನ್ನು ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕು ಅಂತ ನಾನು ಅಪೇಕ್ಷೆ ಇಟ್ಟರೆ ಇವನು ಟಾಂಗ ಓಡಿಸೋನಾಗ್ತೇನೆ ಅಂತ ಹೇಳ್ತಾ ಇದ್ದಾನೆ. ಮಗನನ್ನು ಅರ್ಥ ಮಾಡ್ಕೊಂಡಿಲ್ಲ, ಈ ಜಗತ್ತು ಎಂಬ ಟಾಂಗ ಓಡಿಸ್ತಕ್ಕಂಥ ಸಾರಥಿ ಆಗ್ತೇನೆ ನಾನು ಅಂತ ಅನ್ನೋದನ್ನು ಹೇಳ್ತಾ ಇದ್ದೇನೆ, ಅದನ್ನು ನೀವು ಅರ್ಥ ಮಾಡ್ಕೋತಾ ಇಲ್ಲ ಅಂತ ತಿಳ್ಕೊಂಡು ವಿಶ್ವನಾಥ ದತ್ತರಿಗೆ ತಾಯಿ ಹೇಳ್ತಾರೆ. ಮುಂದೆ ಆಗಿದ್ದೇನು? ಇವತ್ತು ವಿವೇಕಾನಂದರಿಲ್ಲ ಅಂದರೂ ಕೂಡ ಅವರ ಒಂದು ಬೋಧನೆಗಳು, ಅವರ ವಿಚಾರಗಳು ಜಗತ್ತೇ ಇವತ್ತು ವಿವೇಕಾನಂದರನ್ನು ಸ್ಮರಣೆ ಮಾಡ್ತದೆ. ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿದ ನಂತರ, ರಾಮಕೃಷ್ಣ ಪರಮಹಂಸರಂಥ ಶ್ರೇಷ್ಠ ಗುರುಗಳನ್ನು ಪಡೆದ ನಂತರ.